ಡಿಐಜಿಪಿ ಡಿ ರವಿಚಂದ್ರನವರ ಹುಟ್ಟುಹಬ್ಬದ ಅಂಗವಾಗಿ ಅವರ ಅಪ್ಪಟ ಅಭಿಮಾನಿ, ಹೊಸಕೋಟೆ ತಾಲೂಕು ವಾಲ್ಮೀಕಿ ಯುವಪಡೆಯ ಅಧ್ಯಕ್ಷರು, ಸಮಾಜ ಸೇವಕರು ಆದ ವಾಲೆ ಶ್ರೀನಿವಾಸ್ರವರು ಹುತಾತ್ಮ ಯೋಧರ ಕುಟುಂಬಕ್ಕೆ 1 ಲಕ್ಷ ರೂಪಾಯಿ ಆರ್ಥಿಕ ನೆರವನ್ನು ನೀಡುವ ಮುಖಾಂತರವಾಗಿ ಸಮಾಜಕ್ಕೆ ಮಾದರಿಯಾಗಿ, ಸಮಾಜಮುಖಿಯಾಗಿ ಹುಟ್ಟುಹಬ್ಬವನ್ನು ಆಚರಿಸಿದ್ದಾರೆ. ಬೆಂಗಳೂರಿನ ಪೊಲೀಸ್ ಮಹಾನಿರ್ದೇಶಕರ ಕಚೇರಿಯಲ್ಲಿ ಡಿ ರವಿಚಂದ್ರನವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಸಮಾಜಕ್ಕೆ ಮಾದರಿಯಾಗಿ ವಾಲೆ ಶ್ರೀನಿವಾಸ್ರವರು ಅನಾಥಾಶ್ರಮಗಳಲ್ಲಿ, ಅಂಧರ ಆಶ್ರಮಗಳಲ್ಲಿ ಅನ್ನದಾನವನ್ನು ಮಾಡುವ ಮುಖಾಂತರವಾಗಿ ಅವರಿಗೆ ಸಿಹಿ ತಿನ್ನಿಸಿ, ಭಾರತ ದೇಶದ ಸೈನ್ಯದಲ್ಲಿ 22 ವರ್ಷಗಳ ನಿರಂತರ ಸೇವೆಯನ್ನು ಸಲ್ಲಿಸಿ, ಹಲವಾರು ಆಪರೇಷನ್ಗಳಲ್ಲಿ ಭಾಗವಹಿಸಿ, ಸಿಯಾಚಿನ್ನಲ್ಲಿ ಹಿಮಪಾತಕ್ಕೆ ಸಿಲುಕಿ ಮೃತರಾದ ಯೋಧರ ನಾಗೇಶ್ ಅವರ ಕುಟುಂಬಕ್ಕೆ 1 ಲಕ್ಷ ರೂಪಾಯಿ ಆರ್ಥಿಕ ನೆರವನ್ನು ನೀಡಿದ್ದು, ಇದನ್ನು ರವಿಚಂದ್ರನವರ ಹುಟ್ಟುಹಬ್ಬದ ಅಂಗವಾಗಿ ಅವರ ಕಚೇರಿಯಲ್ಲಿ ಮೃತ ಯೋಧ ನಾಗೇಶ್ ಅವರ ಪತ್ನಿ ಆಶಾರವರಿಗೆ ಹಸ್ತಾಂತರ ಮಾಡಿದ ಸಂದರ್ಭದಲ್ಲಿ ಡಿ ರವಿಚಂದ್ರನವರು ವಾಲೆ ಶ್ರೀನಿವಾಸ್ ಅವರ ಈ ಒಂದು ಸಮಾಜ ಸೇವೆಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ತಾಲೂಕು ವಾಲ್ಮೀಕಿ ಯುವಪಡೆಯ ಅಧ್ಯಕ್ಷರಾದ ವಾಲೆ ಶ್ರೀನಿವಾಸ್ ಅವರು ಮಾತನಾಡಿ, ಲಯನ್ ಡಾಕ್ಟರ್ ಸಿ ಜಯರಾಜಣ್ಣನವರು ಪ್ರತಿ ವರ್ಷ ಕೂಡ ಅವರ ಹುಟ್ಟುಹಬ್ಬಕ್ಕೆ ಹುತಾತ್ಮ ಯೋಧರ ಕುಟುಂಬಕ್ಕೆ 1 ಲಕ್ಷ ರೂಪಾಯಿ ಆರ್ಥಿಕ ನೆರವನ್ನು ನೀಡುತ್ತಿದ್ದನ್ನೇ ಮಾದರಿಯಾಗಿ ತೆಗೆದು, ಇಂದು ಪೊಲೀಸ್ ಇಲಾಖೆಯಲ್ಲಿ ದಕ್ಷ ಪ್ರಾಮಾಣಿಕ ಅಧಿಕಾರಿಯಾಗಿ ಸೇವೆ ಸಲ್ಲಿಸುತ್ತಿರುವ ರವಿಚಂದ್ರನವರ ಹುಟ್ಟುಹಬ್ಬಕ್ಕೆ ಹಾಸನದ ನಾಗೇಶ್ ಅವರ ಕುಟುಂಬಕ್ಕೆ 1 ಲಕ್ಷ ರೂಪಾಯಿ ಆರ್ಥಿಕ ನೆರವನ್ನು ನೀಡಿದ್ದೇವೆ ಎಂದರು. ಇನ್ನು ಲಯನ್ ಡಾಕ್ಟರ್ ಸಿ ಜಯರಾಜ್ ಅವರು ಕೂಡ ಮಾತನಾಡಿ, ವಾಲೆ ಶ್ರೀನಿವಾಸ್ ಅವರು ಯುವಕರಿಗೆ ಮಾದರಿಯಾಗಿ ಇಂತಹ ಸೇವೆಯನ್ನು ಮಾಡುತ್ತಿದ್ದು, ಮುಂದಿನ ದಿನಗಳಲ್ಲಿ ಕೂಡ ಇಂತಹ ಸೇವೆಯಲ್ಲಿ ತೊಡಗಿಕೊಳ್ಳಲಿ ಎಂದು ಶುಭ ಹಾರೈಸಿದ್ದಾರೆ.
ಗ್ರಾಮಾಂತರ ಜಿಲ್ಲೆಯ ನಮ್ಮ ಹೊಸಕೋಟೆಯ ಅಲ್ಲಿ ಹಿರಿಯ ಮುಖಂಡರೆಲ್ಲ, ಶ್ರೀನಿವಾಸ್ ಅವರು, ಜಯರಾಜ್ ಅವರು, ಎಲ್ಲರೂ ಸೇರಿ ನಮ್ಮ ಸುಬೇದಾರ್ ನಾಗೇಶ್ ಅವರ ಪತ್ನಿಯವರಾಗಿರ್ತಕ್ಕಂಥ ಶ್ರೀಮತಿ ಆಶಾರವರಿಗೆ ಅವರು ದೇಶ ರಕ್ಷಣೆಯಲ್ಲಿ ಹುತಾತ್ಮರಾಗಿದ್ದಕ್ಕೆ ಒಂದು ಉದಾತ್ತ ಕಾರ್ಯ, ಈ ಹುಟ್ಟುಹಬ್ಬ, ಜನ್ಮದಿನಾಚರಣೆ, ಇತರೆ ಜಯಂತಿಗಳೆಲ್ಲ ಇತರರಿಗೆ ಜೀವದಾನ ಮಾಡುವಂತಾಗಬೇಕು ಅನ್ನೋ ಹಿನ್ನೆಲೆಯಲ್ಲಿ ಅವರ ಕುಟುಂಬಕ್ಕೆ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಸಹಾಯ ಮಾಡ್ತಾ ಇರೋದು ಸ್ತುತ್ಯಾರ್ಹ. ಹೊಸಕೋಟೆಯ ಎಲ್ಲ ಯುವ ಮುಖಂಡರಿಗೆ, ಇತರರಿಗೂ ಕೂಡ ಅವರು ಮಾದರಿಯಾಗುವ ಕೆಲಸ ಮಾಡ್ತಿದ್ದಾರೆ. ಒಳ್ಳೆಯದಾಗಲಿ ತಾಯಿ, ಶುಭ.
ನಮ್ಮ ಟಿ.ಟಿ. ನಾಗೇಶ್ ಅವರು ದೇಶಕ್ಕೋಸ್ಕರ ತುಂಬ ಓಡಾಡಿದ್ದಾರೆ. ಅದಕ್ಕೆ ಪ್ರಾಣನೇ ಅರ್ಪಣೆ ಮಾಡಿದ್ದಾರೆ. ಇದರಲ್ಲಿ ಮಂಜಿನದಲ್ಲಿ ಅಹಮದ್ ಕೊಪ್ಪದಲ್ಲಿ ಅವರೆಲ್ಲ ತೀರ್ಕೊಂಡಿದ್ರು. ಅದರಲ್ಲಿ ಒಂಬತ್ತು ಜನದಲ್ಲಿ ಇವರು ಒಬ್ಬರು. ನಾವು ನಮ್ಮ ರವಿಚಂದ್ರ ಸರ್ ನಮ್ಗೆ ತುಂಬ ಸಹಾಯ ಮಾಡಿದ್ದಾರೆ. ಸರ್ ನಾವು ಯಾವ ಥರ ಚಿರಋಣಿ ಇರಬೇಕು ಗೊತ್ತಾಗಲ್ಲ. ಸರ್ ನಾವೇನು ಕೊಟ್ಟರು ಅವ್ರು ಇದು ಮಾಡಲ್ಲ. ಈ ಥರ ಮಾಡಿದ್ರೆ ಸರ್ ಹತ್ರ ನಮಗೆ ಒಂದು ಒಳ್ಳೆಯ ಹೆಸರು, ದೇವ್ರ ಹತ್ರ ಒಂದು ಒಳ್ಳೆಯ ಹೆಸರು. ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಹಾಸನಲ್ಲಿದ್ದಾರೆ ಈ ಮೇಡಮ್ ಅವ್ರನ್ನ ಕರೆಸಿ ಅವ್ರ ನೆನಪಾರ್ಥವಾಗಿ ನಾವು ರವಿಚಂದ್ರ ಸರ್ ಅಭಿಮಾನಿಗಳಾಗಿ ಅವ್ರಿಗೊಂದು ಲಕ್ಷ ಅಮೌಂಟ್ ಕೊಡ್ತಾ ಇದ್ದೀರಿ. ಇದೇ ರೀತಿ ಸಾರ್ಗೆ ನಾವು ಯಾವತ್ತೂ ಚಿರಋಣಿಯಾಗಿರ್ತೀರಿ. ಮೇಡಮ್ ಅವ್ರಿಗೂ ದೇಶಕ್ಕೋಸ್ಕರ ಇದು ಮಾಡಿದ್ದಾರೆ, ಅವ್ರಿಗೂ ಚಿರಋಣಿಯಾಗಿರ್ತೀರಿ.
ನಮಸ್ಕಾರ.
ದಿವಸ ಹುಟ್ಟುಹಬ್ಬದ ಶುಭಾಶಯಗಳು. ಮುಂದೊಂದು ದಿನ ರಾಜ್ಯದ ಚುಕ್ಕಾಣಿ ನಿಮ್ಮ ಜೊತೆ ನಾವಿರ್ತೀವಿ.
ತೆಗಿತೀನಿ ಹೋಗಿ, ನಾನು ತೆಗಿತೀನಿ.
ಬೆಳಿಗ್ಗೆ ಸರ್. ಆಮೇಲೆ ಇವರು ತಂದಿದ್ರು ರವಿಚಂದ್ರನ್ ಸರ್ ಅಂತ ಅವರು ಹೇಳ್ತಾರೆ ಸರ್. ಆಮೇಲೆ ಇವರು ಅಂಗಡಿ ಇರ್ತಾರಲ್ಲ ಸರ್, ಗುಡ್ಡೆ ಮಂಜ ಅವ್ರಿಗೂ ಅನ್ನದಾನ ಮಾಡ್ತಾರೆ. ವಯಸ್ಸಾಗಿರೋರು
ಮಾಮೂಲಿ
ಸರ್, ನೀವು ಸಹಾಯ ಮಾಡಿದ್ರೆ ನೀವು ಮರ್ತೋಗಿರ್ತೀರ ಸರ್, ನಾವು ಮರೆಯಲ್ಲ ಸರ್.
9 ಜನ ಮಂಜೂರು 9.
ಮೊದಲನೇದಾಗಿ ಇವತ್ತು DIG Ravichandran ಅವರ ಹುಟ್ಟುಹಬ್ಬ. ಆ ದಿನದಿಂದ ನಮ್ಮ ಸುಬೇದಾರ್ ನಾಗೇಶ್ ಅವರು 2015ರಲ್ಲಿ ಮಂಜಿನ ಇದರಲ್ಲಿ ಪ್ರವಾಹದಲ್ಲಿ ಸಿಕ್ಕಾಕೊಂಡ್ರು. ಅದರಲ್ಲಿ 9 ಜನರಲ್ಲಿ ಅವರು ಒಬ್ಬರು, ಹನುಮತ್ ಕೊಪ್ಪದವರು ಇದ್ದರು, ಅವ್ರು ತೀರ್ಕೊಂಡ್ರು.
ತೀರೋದ್ರು,
ನಮ್ಮ ದೇಶಕ್ಕೋಸ್ಕರ ತುಂಬ ಹೋರಾಡಿದ್ರು, ಪ್ರಾಣನೇ ಕಳ್ಕೊಂಬಿಟ್ರು.
ಪ್ರಾಣನ.
ಅವ್ರಿಗೆ ಅವರ ಶ್ರೀಮತಿಯವ್ರನ್ನ, ಅವ್ರ ಹಾಸನ ಜಿಲ್ಲೆಯವರು, ಅವ್ರನ್ನ ಕರೆಸಿ ನಮ್ಮದೊಂದು ಅಳಿಲು ಸೇವೆ ನಮ್ಮ ಕಡೆಯಿಂದ. ಇದಕ್ಕೆ ನಮಗೆ ಸ್ಫೂರ್ತಿ ಏನಂದ್ರೆ ನಮ್ಮ ಜಯರಾಜಣ್ಣವರು ಪ್ರತಿ ವರ್ಷ ವರ್ಷವೂ ಮಾಡ್ತಾಯಿದ್ರು. ಅದೇ ಥರ ನಾನು ಜಯಣ್ಣ ಕೇಳಿದಾಗ ಅವ್ರ ಫಾಲೋ ನಾವು ಮಾಡಿಕೊಂಡು ಅಣ್ಣ ಮಾಡ್ದಂಗೆ ನಾವು ಮಾಡೋಣ, ನಮ್ಮ ರವಿಚಂದ್ರನ್ ಅವ್ರ ಬರ್ತ್ಡೇಗೆ ಇದೊಂದು ನಮ್ಮದು ಒಂದು ಸೇವೆ ಇರಲಿ ಅಂತ ಮೇಡಮ್ ಅವ್ರನ್ನ ಕರೆಸಿ ನಾವು ಇದೊಂದು ಕಾರ್ಯಕ್ರಮ ಮಾಡಿದ್ವಿ. ಮೇಡಮ್ ಅವ್ರು ನಮಗೋಸ್ಕರ ಅಲ್ಲಿಂದ ಬಂದಿದ್ದಾರೆ, ಅವ್ರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ. ಎಲ್ರಿಗೂ ನಮಸ್ಕಾರ.
ಇಂದಿನ ವಿಶೇಷ ನಮ್ಮ DIG ಆದಂಥ ರವಿಚಂದ್ರನ್ ಅವರ ಹುಟ್ಟುಹಬ್ಬ. ಆ ಹುಟ್ಟುಹಬ್ಬಕ್ಕೆ ನಮ್ಮ ಸ್ನೇಹಿತರಾದಂಥ ವಾಲೆ ಶ್ರೀನಿವಾಸ್ ಅವರು ಏನಾದರೂ ವಿಭಿನ್ನವಾಗಿ ಮಾಡಬೇಕು ಅಂತ, ಏನಾದರೂ ಒಂದು ಎಲ್ಲರೂ ಖುಷಿ ಪಡಬೇಕು ನೋಡಿದ್ರೆ ಅಂತ, ಅವ್ರು ಏನೋ ಹುಟ್ಟುಹಬ್ಬಕ್ಕೆ ಒಂದು ಸರ್ಪ್ರೈಸ್ ಕೊಡಬೇಕು ಅಂತ ಏನು ಸುಬೇದಾರ್ ನಾಗರಾಜ್ ಅಂತ ಹಾಸನದವರು, ನಾಗೇಶ್ ಅವರು ಸಿಯಾಚಿನಲ್ಲಿ 9 ಜನ ಮಂಜು ಗೆಡ್ಡೆಯಿಂದ ಅದು ಪ್ರವಾಹ ಆಗಿ ತೀರೋಗಿದ್ರು. ನಮ್ಮ ದೇಶಕ್ಕಾಗಿ ಪ್ರಾಣ ತೆತ್ತಂಥ ಒಬ್ಬ ಯೋಧರ ಕುಟುಂಬದವ್ರನ್ನ ಕರೆಸಿ ಅವ್ರಿಗೆ 1 ಲಕ್ಷ ರೂಪಾಯಿ ಅಮೌಂಟನ್ನು ಕೊಟ್ಟು ಒಂದು ಅಳಿಲು ಸೇವೆ, ಒಂದು ರವಿಚಂದ್ರನವರ ಹುಟ್ಟುಹಬ್ಬಕ್ಕೆ ಏನೋ ಒಂದು ವಿಶೇಷವಾಗಿ ಮಾಡಬೇಕಲ್ಲ, ಅದಕ್ಕೆ ನಮ್ಮ ವಾಲೆ ಅವರು ಅವರ ಸ್ನೇಹಿತ ಬಳಗದವರು ಎಲ್ಲರೂ ಸೇರಿ ಈ ಒಂದು ಒಳ್ಳೆಯ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಆ ತಾಯಿ ಅವರ ಗಂಡ ಆ ದೇಶಕ್ಕೋಸ್ಕರ ಪ್ರಾಣ ತೆತ್ತು ಅವ್ರಿಗೇನಾದರೂ ಒಂದು ಅಳಿಲು ಸೇವೆ ಮಾಡಬೇಕಂತ ಒಂದು ವಿಶೇಷ ಕಾರ್ಯಕ್ರಮ ಅಂದ್ಕೊಂಡಿದ್ದಾರೆ ವಾಲೆ ಶ್ರೀನಿವಾಸ್ ಅವರು. ಅವರಿಗೆ ವಾಲೆ ಶ್ರೀನಿವಾಸ್ ಅವ್ರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಅದೇ ರೀತಿ ರವಿಚಂದ್ರನ್ ಅವರು ಒಂಥರ ನಮಗೆ ಕನ್ನಡದಲ್ಲಿ ಅಣ್ಣಾಮಲೈ ಇದ್ದಂಗೆ, ಅವರು ಮುಂದಿನ ದಿನಗಳಲ್ಲಿ ರಾಜಕೀಯಕ್ಕೆ ಬರಬೇಕು. ಅವರು ಕೆಲವರು ಡಿಪಾರ್ಟ್ಮೆಂಟ್ ಇಲ್ಲದ್ರು ಅವ್ರಿಗೆ ಒಳ್ಳೆಯ ಒಂದು ಶಕ್ತಿ ಇರುತ್ತೆ, ಒಂದು ರಾಜ್ಯನ ಆಳೋಂಥ ಶಕ್ತಿ ಇರ್ತದೆ. ಏನು ಅಣ್ಣಾಮಲೈ ಇರ್ಬೋದು, ಮತ್ತು ಈ ನಮ್ಮ ರವಿಚಂದ್ರನವ್ರು ಇರ್ಬೋದು, ನಮ್ಮ DSP Mallesh ಇರ್ಬೋದು, ಅಂಥವ್ರು ಕೆಲವ್ರಿಗೆ ಇರ್ತದೆ, ಆ ಶಕ್ತಿ ಇರ್ತದೆ. ಅಂಥವರೆಲ್ಲರೂ ರಾಜಕೀಯಕ್ಕೆ ಬಂದು ಈ ದೇಶ ರಾಜ್ಯದ ಚುಕ್ಕಾಣಿ ಹಿಡಿಬೇಕಂತ ಈ ಸಂದರ್ಭದ ಹುಟ್ಟು ಸಂದರ್ಭ ಕೇಳ್ಕೊಳ್ತಾ, ಏನು ವಾಲೆ ಶ್ರೀನಿವಾಸ್ ಅವರು ಏನು ನಮಗೋಸ್ಕರ ಪ್ರಾಣ ತೆತ್ತ ಒಬ್ಬ ಯೋಧರನ್ನ ಮನೆಯವ್ರು ಕರೆದು ಅವ್ರಿಗೆ ಅಳಿಲು ಸೇವೆ ಮಾಡಿದ್ದಾರೆ. ಅವ್ರಿಗೂ ಅವರ ಸ್ನೇಹಿತರಂತ ಎಲ್ಲರಿಗೂ ಧನ್ಯವಾದಗಳು. ಮತ್ತೊಮ್ಮೆ ರವಿಚಂದ್ರನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಮಸ್ಕಾರ.
ನಮಸ್ಕಾರಗಳು. ನನ್ನ ಹೆಸರು ಆಶಾ ನಾಗೇಶ್ ಅಂತ. ನಾನು ಹೊಸಕೋಟ ಸಂಘದವ್ರಿಗೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಹುತಾತ್ಮ ಕುಟುಂಬದವ್ರನ್ನ ಇನ್ನೂ ನೆನೆಸ್ಕೊತಾ ಇದ್ದಾರೆ. ನಮ್ಮ ಜೊತೆ ನಮ್ಮ ಯಜಮಾನ್ರುಗಳಿಲ್ಲ ಅಂದ್ರೂ ನಮ್ಮ ಸಂಘಟನೆಗಳವರೆಲ್ಲರೂ ಇದ್ದಾರಲ್ಲ, ಅದೇ ನಮಗೆ ಒಂದು ಧೈರ್ಯ ಇದೆ. ನಮ್ಮ ಮಕ್ಕಳು ಒಂದು ನೆಲೆ ಸೇರಿಸ್ತಾರೆ ಅನ್ನೋ ಒಂದು ಖುಷಿ ನಮಗೆ ಸಿಗ್ತಾ ಇದೆ. ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
ನಿಮ್ಮ ಯಜಮಾನ್ರ ಹೆಸರು?
ಮನೆಯವರು ಸುಬೇದಾರ್ ನಾಗೇಶ್ ಟಿಟಿ ಅಂತ. ಅವರು 19 ಮಡ್ರಾಸಲ್ಲಿ ಸಿಯಾಚಿನ್ನಲ್ಲಿ ಸೇವೆ ಸಲ್ಲಿಸ್ತಾ ಇದ್ದರು. ಅವರು 2016ರಲ್ಲಿ ಹಿಮಪಾತ ಆಯಿತು. ಆವಾಗ 10 ಜನ ಮೆಂಬರ್ಸ್ಗಳು ಅಲ್ಲಿ ಇದ್ದಾಗ ಅವರು ಅದು ಪ್ರಕೃತಿ ವಿಕೋಪದಿಂದ ಅವರು ಇದಾದರು, ತೀರ್ಕೊಂಡ್ರು. ಕರ್ನಾಟಕದವರು 3 ಜನ ಇದ್ದರು. ಅದರಲ್ಲಿ ಹನುಮಂತಪ್ಪ ಕೊಪ್ಪದವರು, HD ಕೋಟೆ ಮಹೇಶ್ ಅಂತ, ಇವರು ನಾಗೇಶ್ ಅವರು ಇದ್ದರು. ಆಮೇಲೆ ಇನ್ನು ಮಹಾರಾಷ್ಟ್ರದವರು, ತಮಿಳ್ನಾಡವರೆಲ್ಲ ಇದ್ದರು. ಅವ್ರಿಗೆಲ್ಲರಿಗೂ ನಮ್ಮ ನೀವೆಲ್ಲ ಸಹಕರಿಸಿ ಅಂತ ನಾನು ಕೇಳ್ಕೊತೀನಿ.